ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ಡಾಕ್ಟರ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಬಟ್ ನನಗೆ ಡಾಕ್ಟರ್ಸ್ದು ಡ್ರೆಸ್ಸು ಸಿಗಲಿಲ್ಲ. ಹಾಗಾಗಿ ಮನೆಯಲ್ಲೇ ಒಂದು ವೈಟು ಟೀ ಶರ್ಟು ಮತ್ತು ಬ್ಲೂ ಕಲರ್ ಪ್ಯಾಂಟ್ ಇತ್ತು, ಈ ಥರ ಹಾಕ್ಬಿಟ್ಟು ಅವಳನ್ನ ರೆಡಿ ಮಾಡಿ ಕಳಿಸ್ದೆ. ಬೆಳಗ್ಗೆನೇ ಎದ್ಬಿಟ್ಟು ಮಕ್ಕಳನ್ನ ರೆಡಿ ಮಾಡಿ ಕಳಿಸೋದು ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ. ಈಗಿನ್ನೂ ಪ್ರೀ ನರ್ಸರಿ, ಬಟ್ ಆದ್ರೂ ಎದ್ದು ಅವಳನ್ನ ರೆಡಿ ಮಾಡಿ ಟಿಫನ್ ಮಾಡಿ ಎಲ್ಲ ಕಳಿಸ್ಬೇಕಲ್ಲ. ಹಾಗೆ ಹಸ್ಬೆಂಡ್ ಕೂಡ ಇಬ್ಬರು ಕೂಡ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಅವರು ಡ್ಯೂಟಿಗೆ ಹೋಗುವಾಗೆ ಮಗಳನ್ನು ಕೂಡ ಕರ್ಕೊಂಡೋಗಿ ಬಿಟ್ಟು ಬರ್ ಬಿಡ್ತಾರೆ ಸ್ಕೂಲ್ಗೆ. ಇದೊಂದು ಕೆಲಸ ಆದ ಅವಳನ್ನ ಬಿಟ್ಬಿಟ್ಟು ಅವರು ಕೂಡ ಹಾಗೆ ಡ್ಯೂಟಿಗೆ ಹೋಗ್ತಾರೆ. ಒಂದೇ ಸರಿ ರೆಡಿ ಆಗಿಬಿಟ್ಟು ಹೋಗ್ತಾರೆ ಇಬ್ಬರು ಕೂಡ ಅಷ್ಟೇ. ಈ ಕೆಲಸ ಎಲ್ಲ ಮುಗಿದ್ಮೇಲೆ ನಮ್ಮದು ಮನೆ ಕೆಲಸ ಏನಿರುತ್ತೆ ಅದನ್ನು ನಾವು ಮಾಡ್ಕೋಬೇಕಾಗುತ್ತೆ. ಅದ್ರ ಮಧ್ಯೆ ಮನೆ ಕೆಲಸ ಎಲ್ಲ ಮಾಡ್ತೀವಿ ಅಂದರೆ ಅದರ್ಧ ಇದರ್ಧ ಆಗಿಬಿಡುತ್ತೆ. ಹಾಗಾಗಿ ಅದರಲ್ಲೂ ನನ್ನ ಮಗಳಂತೂ ಇಷ್ಟಪಟ್ಟು ಸ್ಕೂಲ್ಗೆ ಹೋಗ್ತಾಳೆ, ಅದೇ ಒಂದು ಖುಷಿ ಅಲ್ವಾ. ಕೆಲವೊಂದು ಮಕ್ಕಳು ತುಂಬಾ ಹಠ ಮಾಡ್ತವೆ, ಬಟ್ ಇವಳು ಇಷ್ಟಪಟ್ಬಿಟ್ಟು ಸ್ಕೂಲ್ಗೆ ಅವಳೇ ರೆಡಿಯಾಗಿ ಹೋಗ್ತಾಳೆ, ಹಾಗಾಗಿ ಖುಷಿ ಆಗುತ್ತೆ. ಹಾಗೆ ಈಗ ಆಲ್ಮೋಸ್ಟು ಮನೆ ಕೆಲಸ ಕೂಡ ಎಲ್ಲ ಮುಗಿಸಿದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಪೂಜೆ ಕೂಡ ಎಲ್ಲನೂ ಮಾಡಿದೆ, ಮನೇಲಿ ಪೂಜೆ ಕೂಡ ಎಲ್ಲನೂ ಮುಗಿಸಿ ಈಗ ಹಾಗೆ ಇನ್ನು ಕೆಲವೊಂದು ಟೈಲರಿಂಗ್ ಕೆಲಸ ಎಲ್ಲ ಇದೆ, ಹಾಗಾಗಿ ಅವನ್ನೆಲ್ಲ ಮಾಡ್ಕೋಬೇಕು. ಇವತ್ತು ಸೋಮವಾರ ವಾರ ಆಗಿರೋದ್ರಿಂದ ಪೂಜೆ ಕೂಡ ಮುಗಿಸಿ ಬಟ್ಟೆ ವಾಶ್ ಮಾಡಿ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗಿಸಿದ್ದೀನಿ. ಈಗ ಇನ್ನು ಟಿಫನ್ ಮಾಡಿಕೊಂಡು ತಿನ್ನಬೇಕು. ಬೆಳಗ್ಗೆ ಬಂದಿವತ್ತು ದೋಸೆ ಮಾಡಿದ್ದೆ, ಅವ್ರಿಗೆಲ್ಲ ಹಾಕಿ ಕೊಟ್ಟಿದ್ದೆ. ಈಗ ನಾನು ದೋಸೆ ಹಾಕ್ಕೊಂಡು ತಿನ್ನಬೇಕು. ಏಕೆಂದರೆ ನಾವು ಮನೆಯಲ್ಲಿ ಆಲ್ಮೋಸ್ಟು ಬಟ್ಟೆ ವಾಶ್ ಮಾಡು, ಮನೆ ಕೆಲಸ ಎಲ್ಲ ಮಾಡು ಅನ್ನೋವಾಗ ಹತ್ತುವರೆಯಿಂದ ಹನ್ನೊಂದು ಗಂಟೆ ಆದೇ ಆಗಿಬಿಡುತ್ತೆ. ಹಾಗಾಗಿ ಈಗ ನಂದು ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗ್ದಿದೆ. ಈಗ ರಾಗಿ ಹಿಟ್ಟು ಇತ್ತು, ಹಾಗಾಗಿ ದೋಸೆಗೆ ಕಲಸಿಟ್ಟಿದ್ದೆ. ಹಾಗೆ ಕಲಸ್ಬಿಟ್ಟು ದೋಸೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದು ರಾಗಿ, ಗೋಧಿ ಮತ್ತು ಅಕ್ಕಿ ಮೂರು ಹಿಟ್ಟು ಮಿಕ್ಸ್ ಮಾಡಿರೋಂಥದ್ದು. ಹಾಗೆ ಅದಕ್ಕೆ ಚಟ್ನಿ ಕೂಡ ಮಾಡಿದ್ದೆ. ಹಾಗೆ ಸ್ವಲ್ಪ ಹಲಸಿನ ಹಣ್ಣಿತ್ತು, ಹಾಗಾಗಿ ಹಲಸಿನ ಹಣ್ಣಿಂದು ರಸಾಯನ ಕೂಡ ಮಾಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ. ಅವಾಗಂತೂ ನಾವು ತುಂಬಾ ಈ ಥರ ಎಲ್ಲ ಮಾಡ್ಕೊಂಡು ತಿಂತಾಯಿದ್ವಿ. ಈಗೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಹಲಸಿನ ಹಣ್ಣನ್ನ ಸಿ ಅದರಲ್ಲಿ ಬೀಜ ಎಲ್ಲ ತೆಗೆದ್ಬಿಟ್ಟು ಚಿಕ್ಕದಾಗಿ ಹೋಳಾಗ್ಬಿಟ್ಟು ಕಟ್ ಮಾಡಿ ಹಾಕಿ ಅದಕ್ಕೆ ಬೆಲ್ಲ ಮತ್ತು ಕಾಯಿ ತುರಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ಈಗ ಹೆಂಚು ಕೂಡ ಬಿಸಿಗಿಟ್ಟು ನಾನು ದೋಸೆ ಹಾಕ್ಕೊತಾ ಇದ್ದೀನಿ. ನಾನು ಆಲ್ಮೋಸ್ಟು ಜಾಸ್ತಿ ಚಪಾತಿ ರೊಟ್ಟಿ ಇದಕ್ಕಿಂತ ರಾಗಿ ದೋಸೆ ಹಾಕ್ಬಿಟ್ರೆ ಮಗಳು ಕೂಡ ತಿಂತಾಳೆ, ಹಾಗೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತೀವಿ. ಹಾಗಾಗಿ ಈ ಥರ ದೋಸೆ ಮಾಡಿಬಿಡ್ತೀನಿ. ಬೇಗ ಕೂಡ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಸುಮ್ಮನೆ ಹಸಿಟ್ಟು ಕಲಿಸ್ಬಿಟ್ಟು ಹಾಕ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಕೂಡ ಬರ್ತವೆ ದೋಸೆ. ನಾನಿಲ್ಲಿ ಅಕ್ಕಿ, ರಾಗಿ ಮತ್ತು ಗೋಧಿ ಮೂರು ಕೂಡ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟು ಮಾಡಿಸಿದ್ದೆ. ಆ ಹಿಟ್ಟನ್ನ ಕಲಿಸ್ಕೊಂಡು ಹಾಕ್ಕೊತೀನಿ. ಕೆಲವೊಬ್ರು ಬರೋದಿಲ್ಲ, ನೀಟಾಗಿ ಎದ್ದೋಳೋದಿಲ್ಲ ದೋಸೆ ಅಂತ ಹೇಳ್ತಾರೆ, ಬಟ್ ಇಲ್ಲ, ತುಂಬಾ ಚೆನ್ನಾಗೇ ಬರುತ್ತೆ. ಸ್ವಲ್ಪ ತುಂಬ ತೆಳುವೇನು ಕಲಸಿಲ್ಲ, ಸ್ವಲ್ಪ ಮೀಡಿಯಮಾಗಿ ಕಲಿಸ್ಬಿಟ್ಟು ಈ ರೀತಿ ಹಾಕ್ಕೊಳ್ಳೋದು. ತುಂಬ ತೆಳುವಾಕಿದ್ರೆ ಅದು ಅಷ್ಟು ನನಗಿಷ್ಟ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿನೇ ಹಾಕ್ತೀನಿ. ಆದರೂ ಈಗ ಸ್ವಲ್ಪ ತೆಳುವಾಗಿದೆ, ನಾನು ಇನ್ನೂ ಸ್ವಲ್ಪ ಗಟ್ಟಿನೇ ಕಲಿಸ್ಕೊಂಡು ತೆಳ್ಳುಗೆ ಎಳಿತೀವಿ. ಈ ಥರ ಹಾಕ್ಬಿಟ್ಟು ಹೆಂಚ್ ಮೇಲೆ ಸೌಟಲ್ಲೇ ಸ್ವಲ್ಪ ಹಿಂಗೆ ಸುತ್ತಿದ್ರೆ ಅದು ತೆಳ್ಳಗೆ ತುಂಬಾ ಚೆನ್ನಾಗೇ ಬರುತ್ತೆ. ಹೆಲ್ತಿ ರೆಸಿಪಿ ಕೂಡ ಹೌದಲ್ವ, ರಾಗಿ ದೋಸೆ ಹಾಕೋದ್ರಿಂದ ಹೆಲ್ತಿಗೂ ಕೂಡ ಒಳ್ಳೇದಲ್ವ. ಹಾಗಾಗಿ ಈ ರೀತಿ ದೋಸೆ ಜಾಸ್ತಿ ಮಾಡ್ತಾ ಇರ್ತೀನಿ. ನನ್ನ ಮಗಳು ಬಾಕ್ಸ್ ಕೂಡ ಅಷ್ಟೇ ಇಷ್ಟಪಟ್ಟು ತೊಗೊಂಡೋಗಿ ಅವಳು ಕೂಡ ತಿಂತಾಳೆ. ಹಾಗಾಗಿ ಆಲ್ಮೋಸ್ಟ್ ರುಬ್ಬಿ ಎಲ್ಲ ಮಾಡೋದಕ್ಕಿಂತ ಈ ಥರ ಮಾಡೋದೇ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ದೋಸೆ ಚಟ್ನಿ ಮತ್ತು ಆ ರಸಾಯನ ಮಾಡಿದ್ದೆ ಅಲ್ವಾ, ಹಲಸಿನ ಹಣ್ಣಿಂದ ಹಾಕಿ ಅದು ಕೂಡ ಎಲ್ಲ ಆಯಿತು. ಟಿಫನ್ ಎಲ್ಲ ತಿಂದಿದ್ದೆಲ್ಲ ಆದಮೇಲೆ ಕೆಲವೊಂದು ಸೀರೆ ಇತ್ತು, ಹೊಸ ಸೀರೆಗಳು, ಅದ್ರದ್ದು ಬ್ಲೌಸು ಸ್ಟಿಚ್ ಮಾಡಬೇಕಿತ್ತು. ತೊಗೊಂಡು ಸ್ವಲ್ಪ ದಿನ ಆಗಿತ್ತು, ನಾನಿನ್ನೂ ಬ್ಲೌಸು ಸ್ಟಿಚ್ ಮಾಡಿರಲಿಲ್ಲ. ಕೆಲವೊಂದು ಸೀರೆಗಳ್ನ ನಾನೇ ತೊಗೊಂಡು ಇಟ್ಕೊಂಡಿದ್ದೆ, ಬಟ್ ಬ್ಲೌಸ್ ಸ್ಟಿಚ್ ಮಾಡಿಸಿರ್ಲಿಲ್ಲ ಅಲ್ವಾ. ಆಷಾಢದಲ್ಲಿ ನಮ್ಮೂರಲ್ಲಿ ಏಕಾದಶಿಲಿ ದೇವರು ಇರುತ್ತೆ, ಹಾಗಾಗಿ ಆಗ ಹಾಕೊಳ್ಳೋದಕ್ಕಾಗುತ್ತೆ, ಈಗ ಸ್ಟಿಚ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಈಗ ಇದೊಂದು ಸೀರೆ ವರ್ಕು ಕೊಟ್ಟು ಕೊಡೋಕ್ಕೆ ತೊಗೊಂಡೋಗೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ತುಂಬ ದಿನವೇ ಆಯಿತು ತೊಗೊಂಡು, ಬಟ್ ಇನ್ನೂ ಬ್ಲೌಸ್ ಎಲ್ಲ ಏನೂ ಸ್ಟಿಚ್ ಮಾಡಿಲ್ಲ. ಕೆಲವೊಂದು ಸೀರೆಗಳೆಲ್ಲ ಹಾಗೆ ಇಷ್ಟಪಟ್ಟಿದ್ದು ತೊಗೊಂಡು ಇಟ್ಕೊಂಡಿರ್ತೀವಿ, ಯಾವಾಗಾದರೂ ಯೂಸ್ ಆಗುತ್ತೆ ಅಂತ. ಹಾಗೆ ನೋಡಿ, ಇದು ಬಂದು ರಾಮ ಗ್ರೀನ್ ಮತ್ತು ಬ್ಲೂ ಕಲರ್ ಇದೆ. ಈ ಥರ ಕಲರ್ ನನ್ನ ಹತ್ರ ಯಾವುದೂ ಇರಲಿಲ್ಲ. ಹಾಗೆ ಸಾಫ್ಟ್ ಸಿಲ್ಕ್ ಬರುತ್ತಲ್ಲ ಆ ಥರ, ಮತ್ತು ಬಾರ್ಡರ್ ಲೆಸ್ ಇದೆ ಇದು ಸೀರೆ. ಹಾಗೆ ಆಂಟಿ ಕೂಡ ಒಂದೆರಡು ಸೀರೆ ಕೊಟ್ಟೋಗಿದ್ರು, ಅವ್ರದ್ದು ಕೂಡ ವರ್ಕು ಕೊಡಬೇಕಿತ್ತು. ಹಾಗಾಗಿ ಈಗ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಇದು ಬನಾರಸಿ ಥರ ಬರುತ್ತಲ್ಲ ಆ ಥರ ಸೀರೆ, ಇದು ಕೂಡ ಅಷ್ಟೇ ಒಂದು ತೊಗೊಂಡು ಇಟ್ಕೊಂಡಿದ್ದೀನಿ ಇರಲಿ ಅಂತ. ಬಟ್ ಇದೇನು ನನಗೆ ಬ್ಲೌಸ್ ಎಲ್ಲ ಹೊಲ್ಕೊಳ್ಳೋದಿಲ್ಲ. ಈಗ ಈ ಸೀರೆನ ರೆಡಿ ಮಾಡಬೇಕು. ಹಾಗಾಗಿ ಇದನ್ನು ತೊಗೊಂಡೋಗಿ ವರ್ಕಿಗೆ ಕೊಟ್ಬಿಟ್ಟು ಬರಬೇಕು. ಸೀರೆ ಬ್ಲೌಸ್ ಬಂದು ಅದರಲ್ಲಿ ಸ್ವಲ್ಪ ಬುಟ್ಟ ಬುಟ್ಟ ಥರ ಬಂದಿತ್ತು. ಹಾಗಾಗಿ ನೋಡಿ, ಈ ಥರ ಸಿಲ್ಕ್ ಮೆಟೀರಿಯಲ್ ಬರುತ್ತಲ್ಲ, ಈ ಥರ ಸಿಲ್ಕ್ದು ಪ್ಲೈನ್ ಮೆಟೀರಿಯಲ್ನ ತೊಗೊಂಡು ನಾನು ವರ್ಕ್ನ ಮಾಡಿಸಿದ್ದೀನಿ. ನೋಡಿ, ಈ ರೀತಿ ವರ್ಕ್ ಮಾಡಿಸಿದ್ದೀನಿ. ಹೇಗಿದೆ ಇದು ವರ್ಕ್ ಡಿಸೈನಲ್ಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದು ತುಂಬಾ ದಿನ ತುಂಬ ಹಳೆ ವೀಡಿಯೋಸ್ ಇದೆಲ್ಲಾನು, ಬಟ್ ನನಗೆ ಸ್ವಲ್ಪ ಫ್ರೀ ಇರಲಿಲ್ಲ, ಬ್ಯುಸಿ ಇದ್ದೆ, ಹಾಗಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ. ಹಾಗಾಗಿ ವರ್ಕು ಕೂಡ ಮಾಡಿಸ್ಕೊಂಡು ಬಂದಮೇಲೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ ಸೀರೆಗೆ ಮ್ಯಾಚ್ ಆಗೋ ಥರ ಪ್ಲೈನ್ ಪೀಸ್ ತೊಗೊಂಡು ಈ ರೀತಿ ಸ್ಲೀವ್ಸ್ಗೂ ಕೂಡ ಅಷ್ಟೇ ಪೂರ್ತಿ ವರ್ಕ್ ಬರೋ ರೀತಿ ಮಾಡಿಸಿದ್ದೀನಿ. ನನಗೂ ಮತ್ತು ನನ್ನ ಮಗಳಿಗೆ ಇಬ್ರಿಗೂ ಕೂಡ ಮ್ಯಾಚಿಂಗ್ ಆಗೋ ರೀತಿ. ನನಗೆ ನನಗೂ ಮತ್ತು ನನ್ನ ಮಗಳಿಗೆ ಡ್ರೆಸ್ನ ಮ್ಯಾಚ್ ಮಾಡ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ನೋಡಿ, ಅವಳಿಗೂ ಮತ್ತು ನನಗಿಬ್ರಿಗೂ ಕೂಡ ಮ್ಯಾಚ್ ಆಗೋ ರೀತಿ ಡ್ರೆಸ್ನ ಸ್ಟಿಚ್ ಮಾಡ್ಕೊಂಡಿದ್ದೆ, ನಾನೇ ಕೂಡ ಸ್ಟಿಚ್ ಮಾಡಿದ್ದು. ನೆಕ್ಸ್ಟು ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ನಿಮಗೆ ಯಾವ ರೀತಿ ನಾನು ಮ್ಯಾಚ್ ಮಾಡ್ಕೊಂಡೆ ಅಂತೆಲ್ಲ ತೋರಿಸ್ಕೊಡ್ತೀನಿ. ಹಾಗೆಯೇ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಪುರಿ ಒಗ್ಗರಣೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಎಲ್ಲಾದರೂ ನಾವು ಟ್ರಾವೆಲಿಂಗ್ ಎಲ್ಲ ಮಾಡೋವಾಗ ಈ ಖಾರ ಪುರಿ ಮಾಡ್ಕೊತಾರಲ್ವ, ಮಂಡಕ್ಕಿ ಅಂತ ಕರೀತಾರೆ, ಆ ಥರ ಪುರಿ ಒಗ್ಗರಣೆನ ಯಾವ ರೀತಿ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ನಾವು ಸ್ವಲ್ಪ ಹೊರಗಡೆ ಟ್ರಿಪ್ ಹೋಗ್ತಾ ಇದ್ವಿ, ಹಾಗಾಗಿ ನಾನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಥವಾ ಮನ್ ಮನೇಲೇ ಈಗ ಚಳಿ ಟೈಮಲ್ಲೆಲ್ಲ ನೈಟ್ ಸಂಜೆ ಹೊತ್ತು ಕಾಫಿ ಜೊತೆ ಅಥವಾ ಟೀ ಜೊತೆ ಸ್ವಲ್ಪ ನೆನೆಸ್ಕೊಳ್ಳೋದಕ್ಕೆಲ್ಲ ಮಾಡಿ ಇಟ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು ಪುರಿ ಬರುತ್ತಲ್ವ, ಇದು ಅದನ್ನೆಲ್ಲನೂ ನಾನು ಸ್ವಲ್ಪ ಅದರಲ್ಲಿ ಧೂಳೆಲ್ಲ ಇರುತ್ತೆ, ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಒಗ್ಗರಣೆಗೆ ಬಂದು ಕರಿಬೇವು, ಕಡಲೆ ಮತ್ತು ಕಡಲೆ ಬೀಜ, ಕೊಬ್ಬರಿ, ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಅರಿಶಿನ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು.
ಒಣಮೆಣ್ಸಿನ್ಕಾಯಿ ಎಲ್ಲನೂ ಈ ರೀತಿ ಒಂದ್ಸರಿ ರೆಡಿ ಮಾಡಿ ಇಟ್ಕೊಬಿಟ್ರೆ ನಮಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಮೊದಲು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ಕೂಡ ತೋರಿಸ್ಕೊಡ್ತೀನಿ ಬನ್ನಿ. ಈಗ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಅರ್ವ ಬ ಪಾತ್ರೆ ಅಂದರೆ ತಳ ಅರ್ವ ಇರೋ ಥರದ್ದು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಸ್ವಲ್ಪ ಇದಕ್ಕೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜನ ಫ್ರೈ ಮಾಡ್ಕೋಬೇಕಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ಅಂತ ನೋಡಿಕೊಂಡು ಅದ್ರ ಮೇಲೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಕಡಲೆ ಬೀಜ ಎಲ್ಲ ತೇಲ್ಸೋದಕ್ಕೆ ಬೇಕಲ್ವ, ಹಾಗಾಗಿ ಸ್ವಲ್ಪ ಇಲ್ಲಿ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇದು ಆಯಿಲ್ ಬಿಸಿ ಆದಮೇಲೆ ನಾವು ಇದಕ್ಕೆ ಕಡಲೆ ಬೀಜನ ಹಾಕ್ಕೊಂಡು ಮೊದಲು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಡಲೆ ಬೀಜ ಎಲ್ಲ ಚೆನ್ನಾಗಿ ಸಿಪ್ಪೆ ಬಿಡಬೇಕು, ಅಂದರೆ ಚಟ ಚಟ ಅಂತ ಸೌಂಡ್ ಬರುತ್ತೆ. ಆ ರೀತಿ ಸೌಂಡ್ ಬರೋ ರೀತಿ ಸ್ವಲ್ಪ ಚೆನ್ನಾಗಿ ಆಗಬೇಕು. ತುಂಬಾ ಸೀಸಬಾರ್ದು, ಮತ್ತು ತುಂಬ ಕಪ್ಪು ಅಂದರೆ ಕಂದು ಬಣ್ಣ ಬಂದುಬಿಡುತ್ತೆ, ಆ ರೀತಿಯೂ ಮಾಡ್ಕೋಬಾರ್ದು. ಮೀಡಿಯಮ್ಮಿಗೆ ಅದು ಸಿಪ್ಪೆ ಬಿಡುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಈ ರೀತಿ ಫ್ರೈನ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಆಗುತ್ತೆ. ಕಡಲೆ ಬೀಜ ಎಲ್ಲ ಫ್ರೈ ಆದಮೇಲೆ ಇದನ್ನೆಲ್ಲನೂ ಒಂದು ಪ್ಲೇಟ್ಗೆ ನಾನು ತೆಗೆದಿಟ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಆದರೆ ಸಾಕು ನಮಗೆ, ಅದು ಸಿಪ್ಪೆ ಓಡ್ಕೊಳ್ಳುತ್ತೆ. ಅದು ನೋಡಿಕೊಂಡು ನಾವು ಇದನ್ನು ತೆಗೆದಿಟ್ಕೋಬೇಕು. ನೆಕ್ಸ್ಟ್ ನಾನು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ನೋಡಿ ಈ ರೀತಿ ಕೊಬ್ಬರಿನ ಹಚ್ಚಿಬಿಟ್ಟು ಇಟ್ಕೊಂಡಿದ್ದೆ. ಕೊಬ್ಬರಿ ಹಾಕೋದ್ರಿಂದ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಕೊಬ್ಬರಿನ ಹಾಕೋದಿಲ್ಲ, ಬಟ್ ನನಗೆ ಕೊಬ್ಬರಿ ಹಾಕೋದು ತುಂಬಾ ಇಷ್ಟ. ಹಾಗಾಗಿ ನಾನು ಕೊಬ್ಬರಿ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕೊಬ್ಬರಿನ ಹಚ್ಬಿಟ್ಟು ಅದನ್ನು ಕೂಡ ಅಷ್ಟೇ ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಎಲ್ಲ ಆದಮೇಲೆ ಇದನ್ನು ಕೂಡ ಅಷ್ಟೇ ಒಂದು ಸೈಡ್ಗೆ ತೆಗೆದು ಇಟ್ಕೊತಾ ಇದ್ದೀನಿ. ಕೊಬ್ಬರಿ ಮತ್ತು ಕಡಲೆಬೀಜ ಎರಡು ಫ್ರೈ ಆದಮೇಲೆ ಉಳ್ದಿರೋ ಅಂಥ ಎಣ್ಣೆಗೆ ಸ್ವಲ್ಪ ಸಾಸಿವೆ ಮತ್ತು ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಹಾಗೆ ಜಜ್ಜಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ ಕೂಡ ಇಲ್ಲಿ ನೋಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೋದ್ರಿಂದ ಅದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಸಿಗ್ತಾ ಇದ್ದರೆ. ಹಾಗಾಗಿ ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ನಾನು ಕರಿಬೇವು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕರಿಬೇವು ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಅರಿಶಿಣದ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪನೇ ಉಪ್ಪನ್ನ ಆ್ಯಡ್ ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ಜಾಸ್ತಿ ಉಪ್ಪು ಹಾಕ್ಬಾರ್ದು, ಸ್ವಲ್ಪನೇ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ನಮಗೆ ಆಲ್ರೆಡಿ ಪುರಿ ಬರುತ್ತಲ್ಲ, ಅದರಲ್ಲಿ ಕೂಡ ಉಪ್ಪಿನಂಶ ಇರುತ್ತೆ. ಹಾಗಾಗಿ ಹಾಗೆ ಕಡಲೆ ಕೂಡ ಇದಕ್ಕೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಕಡಲೆ ಹಾಕಿದ್ಮೇಲೆ ಕಡಲೆನೇನು ಎಣ್ಣೆಗೆ ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ, ಈ ರೀತಿ ಒಗ್ಗರಣೆಗೆ ಹಾಕ್ಕೊಂಡ್ರೆ ಸಾಕು. ನೆಕ್ಸ್ಟು ತೇಲ್ಸಿಟ್ಟಿರೋಂಥ ಕಡಲೆ ಬೀಜ ಮತ್ತು ಕೊಬ್ಬರಿ ಇತ್ತಲ್ಲ, ಅದನ್ನು ಕೂಡ ಅಷ್ಟೇ ಇದಕ್ಕೆ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಎಲ್ಲನೂ ಮಿಕ್ಸ್ ಆಗಿದೆ. ನೆಕ್ಸ್ಟು ಈಗ ಇದನ್ನು ನಾನು ಕೆಳಗಡೆ ಇಳಿಸ್ಕೊಂಡು ಪುರಿ ಎಲ್ಲ ಇರುತ್ತಲ್ಲ ಅದರೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆದಷ್ಟು ನೀವು ಬಾಣಲಿಗೆನೇ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಬೆಟರು, ಯಾಕೆಂದರೆ ಎಣ್ಣೆ ಎಲ್ಲ ಮತ್ತೆ ಪೇಪರ್ಗೆ ಆಗಿಬಿಡುತ್ತೆ. ಹಾಗಾಗಿ ನೋಡಿ, ಈ ರೀತಿ ಎಲ್ಲ ಆದಮೇಲೆ ಆಲ್ಮೋಸ್ಟ್ ನೀಟಾಗಿ ಎಲ್ಲನೂ ಇದನ್ನು ಮಿಕ್ಸ್ ಮಾಡಬೇಕು. ಆದಷ್ಟು ಬಾಣಲಿ ಒಳಗಡೆನೆ ಹಾಕ್ಕೊಂಡು ಮಿಕ್ಸ್ ಮಾಡಿ. ನಾನು ಕೆಳಗಡೆ ಅಂದರೆ ನ್ಯೂಸ್ ಪೇಪರ್ ಮೇಲೆ ಹಾಕಿದ್ನಲ್ಲ, ಹಾಗಾಗಿ ಅದ್ರ ಮೇಲೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಒಗ್ಗರಣೆ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಕಡಲೆ ಪುರಿ ಅಥವಾ ಮಂಡಕ್ಕಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಈಗ ಚಳಿ ಟೈಮ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಅದರಲ್ಲೂ ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಹಚ್ಬಿಟ್ಟು ಹಾಕಿ, ಇನ್ನೂ ಟೇಸ್ಟು ತುಂಬಾ ಚೆನ್ನಾಗೇ ಬರುತ್ತೆ. ಹಾಗೆ ಪುರಿ ಜಾಸ್ತಿ ಇತ್ತು ಅಂದರೆ ಈ ರೀತಿ ಒಂದು ನ್ಯೂಸ್ ಪೇಪರ್ ಮೇಲೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋದ್ರಿಂದ ನೀಟಾಗಿ ಮಿಕ್ಸ್ ಕೂಡ ಆಗುತ್ತೆ. ಇಲ್ಲ ನೀವು ಬಾಣಲಿಗೆ ಆಗುತ್ತೆ ಅಂದರೆ ಅದ್ರ ಒಳಗಡೆನೆ ಹಾಕ್ಬಿಟ್ಟು ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ನ್ಯೂಸ್ ಪೇಪರೆಲ್ಲ ಹಾಕ್ಸಿ ರೆಡಿ ಮಾಡಿದ್ದೆ ಅಲ್ವಾ, ಹಾಗಾಗಿ ಅದ್ರ ಮೇಲೇ ಹಾಕ್ಕೊಂಡು ನೀಟಾಗಿ ಈ ರೀತಿ ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ನೀವೆಲ್ಲಾದರೂ ಟ್ರಿಪ್ಪು ಅಥವಾ ಟ್ರಾವೆಲಿಂಗ್ ಎಲ್ಲ ಮಾಡುವಾಗ ಈ ರೀತಿ ಮಾಡಿಕೊಂಡ್ರೆ ಟೈಮ್ ಪಾಸ್ಗೆ ಚೆನ್ನಾಗಿರುತ್ತೆ. ಹಾಗೆ ಯಾರೆಲ್ಲ ಈ ರೀತಿ ಪುರಿ ಒಗ್ಗರಣೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you all.